And ye shall hear of wars and rumors of wars. Amen. Hallelujah. Nimin hei huing ting hu doing chang hing he jang heng de chong weng. Amen. Hallelujah. और तुम युद्ध और युद्धों की अफवाहों के बारे में सुनोगे। Amen. Hallelujah. మరియు మీరు యుద్ధాల గురించి, యుద్ధాల పుకార్ల గురించి వింటారు. ಇದಲ್ಲದೆ ಯುದ್ಧಗಳಾಗುವುದನ್ನು, ಯುದ್ಧಗಳಾಗುವ ಹಾಗಿದೆ ಎಂಬ ಸುದ್ದಿಗಳನ್ನು ನೀವು ಕೇಳಬೇಕಾಗಿರುವುದು ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಹಂತದ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಾ ಇದ್ದಾನೆ. ಆಮೇನ್. ಹಲ್ಲೆಲೂಯ. ಯಾಕೆಂದರೆ ನಮ್ಮ ದೇವರು 2000 ವರ್ಷಗಳ ಹಿಂದೆ ಆತನು ಹೇಳಿದನು, ಯೇಸು ಕ್ರಿಸ್ತನು ಶಿಷ್ಯರಿಗೆ ಈ ಮಾತುಗಳನ್ನು, ದೇವರೇ, ನಿನ್ನ ರಹಸ್ಯ ಬರಣದ ಸೂಚನೆಗಳೇನು ಮತ್ತು ನಿನ್ನ ಎರಡನೇ ಬರಣದ ಸೂಚನೆಗಳೇನು? ಈ ಮತ್ತಾಯನ ಬರೆದ ಸುವಾರ್ತೆ, ಲೂಕನ್ ಬರೆದ ಸುವಾರ್ತೆ, ಯೇಸುವಿನ ರಹಸ್ಯ ಬರಣದ ಸೂಚನೆಗಳು ಕೂಡ ಇದ್ದಾವೆ. ಹಾಗೆ ಯೇಸುವಿನ ಎರಡನೇ ಬರಣದ ಸೂಚನೆಗಳು ಕೂಡ ಎರಡೂ ಕೂಡ ಮಿಕ್ಸ್ ಆಗಿ ಇದ್ದಾವೆ. ಅದರಲ್ಲಿ ನಮಗೆ ಯುದ್ಧಗಳು, ಯುದ್ಧಗಳಾಗುವ ಸುದ್ದಿಗಳನ್ನು ಕೇಳುವಿರಿ. ಇದು ಯೇಸುವಿನ ರಹಸ್ಯ ಬರಣಕ್ಕಿರುವಂತಹ ಮುಖ್ಯವಾದ ಸೂಚನೆ 7ನೇ ವಾಕ್ಯದವರೆಗೂ. ಆಮೇನ್. ಹಾಲೆಲೂಯ. ಅದರ ನಂತರ ಇರುವಂಥದ್ದು ಎಲ್ಲವೂ ನಮಗೆ ಅದು ಯೇಸುವಿನ ಎರಡನೇ ಬರಣದ ಸೂಚನೆಗಳಾಗಿವೆ. ಆಮೇನ್. ಹಾಲೆಲೂಯ. ಆದ್ದರಿಂದ ಈಗ ನಾವು ಈ ವಿಷಯಗಳನ್ನು, ಈ ವಾಕ್ಯವನ್ನು ಕೇಳುವುದಕ್ಕೆ ಕಾರಣ, ಈಗಾಗಲೇ ಮೊದಲೆಲ್ಲ ನಾವು ಯುದ್ಧಗಳ ಸುದ್ದಿಗಳನ್ನು ಕೇಳ್ತಾ ಇದ್ವಿ. ಉಕ್ರೇನ್ ದೇಶಕ್ಕೂ ರಷ್ಯಾ ದೇಶಕ್ಕೂ ಯುದ್ಧ ನಡೀತಾ ಇದೆ ಎಂಬುದಾಗಿ. ನಂತರ ಕೇಳಲ್ಪಟ್ವಿ, ಇಸ್ರಾಯೇಲ್ ದೇಶಕ್ಕೂ ಪ್ಯಾಲೆಸ್ತೀನ್ ದೇಶಕ್ಕೂ ಯುದ್ಧ ನಡೀತಾ ಇದೆ ಎಂಬುದಾಗಿ ಕೇಳಲ್ಪಟ್ವಿ. ಈಗ ಎಲ್ಲೆಲ್ಲೋ ನಡೆಯೋದಲ್ಲ, ಈಗ ನಮ್ಮ ಬುಡಕ್ಕೆ ಬಂದಂಗೆ ಆಗೋಗಿದೆ. ಆಮೇನ್. ಹಾಲೆಲೂಯ. ಈಗ ಆ ದೇಶ, ಈ ದೇಶ, ಹೊರ ದೇಶಗಳಲ್ಲಿ ಯುದ್ಧ ಆಗೋದನ್ನ ಕೇಳ್ತಿದ್ವಿ ಇಷ್ಟು ದಿನ. ಆದರೆ ಈಗ ನಾವು ಕೇಳ್ತಾ ಇದ್ದೀವಿ, ನಮ್ಮ ಭಾರತ ದೇಶಕ್ಕೂ ಪಾಕಿಸ್ತಾನ ದೇಶಕ್ಕೂ ಕೂಡ ಯುದ್ಧ ನಡೀತಾ ಇದೆ ಎಂಬುದಾಗಿ. ಆಮೇನ್. ಹಾಲೆಲೂಯ. ಈಗಾಗಲೇ ಯುದ್ಧದ ವಾತಾವರಣ ಉಂಟಾಗ್ಬಿಟ್ಟಿದೆ, ಯುದ್ಧಗಳು ಮಾಡ್ತಾ ಇದ್ದಾರೆ. ಇಲ್ಲಿಂದ ನಮ್ಮ ದೇಶದವರು ಕೂಡ ಹೆಚ್ಚು ಕಡಿಮೆ 100ಕ್ಕೂ ಅಧಿಕ ಉಗ್ರಗಾಮಿಗಳನ್ನು ಹೊಡೆದು ಅವರು ಸಾಯಿಸಿದ್ದಾರೆ ಎಂಬುದಾಗಿ ರಿಪೋರ್ಟ್ ಉಂಟು. ಆಮೇಲೆ ಅದೇ ರೀತಿಯಾಗಿ ಪಾಕಿಸ್ತಾನ ದೇಶದವರು ಕೂಡ ಸುಮಾರು 10ರಿಂದ 20ಅಷ್ಟು ಸೈನಿಕರನ್ನು, ಭಾರತದ ಸೈನಿಕರನ್ನು ಅವರು ಕೂಡ ಸಾಯಿಸಿದ್ದಾರೆ ಎಂಬ ರಿಪೋರ್ಟ್ ಉಂಟು. ಆಮೇನ್. ಹಾಲೆಲೂಯ. ಹೀಗೆ ಈಗಾಗಲೇ ನಮ್ಮ ದೇಶಕ್ಕೂ ಪಾಕಿಸ್ತಾನ ದೇಶಕ್ಕೂ ಯುದ್ಧಗಳು ನಡೆಯುತ್ತಾ ಇದೆ. ಇದು ಏನನ್ನು ಸೂಚಿಸುತ್ತದೆ ಅಂದರೆ, ಯೇಸು ಕ್ರಿಸ್ತನು ಅತ್ಯಂತ ವೇಗವಾಗಿ ಬರ್ತಾನೆ ಇದ್ದಾನೆ. ಆಮೇನ್. ಹಾಲೆಲೂಯ. ಆತನ ರಹಸ್ಯವನ್ನು ಅತ್ಯಂತ ವೇಗವಾಗಿ ಬರ್ತಾ ಇದೆ. ಆಮೇನ್. ಹಾಲೆಲೂಯ. ಆದ ಕಾರಣ ಕೃಪೆಯ ಸಭೆಯ ದೈವ ಜನರಾದ ನಾವು ಅತ್ಯಂತ ವೇಗವಾಗಿ ಯೇಸುವಿನ ರಹಸ್ಯ ಬರಣಕ್ಕಾಗಿ ಸಿದ್ಧರಾಗಿರಬೇಕೆಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂಥ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಾ ಇದ್ದಾನೆ. ಆಮೇನ್. ಈ